ಒಂದೆರಡು ಸರ್ತಿ ಎಕ್ಸಸೈಸ್ ಮಾಡ್ಲಾಗತ್ತೀನಿ ಅಂಥೇಳಿ ನನಗೂ ಸ್ವಲ್ಪ ಪೇನ್ ಕಡಿಮೆ ಅನ್ಸೋದೇನೋ ಗೊತ್ತಿಲ್ಲ. ಟ್ಯಾಬ್ಲೆಟ್ ಒಂದು ಟ್ಯಾಬ್ಲೆಟ್ ಖಾಲಿ ಆಗ್ಯಾವ, ಇನ್ನೊಂದು ಟ್ಯಾಬ್ಲೆಟ್ ಅದ, ಅದು ತೋಲಗತ್ತೀನಿ. ನೋಡಮ್, ಬ್ಯಾನಿ ಕಮ್ಮಿ ಆದ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟದ ನನಗೂ. ಮನೆಗೆ ಎಷ್ಟು ತಂದರೂ ಮುಗಿಯಲ್ಲ ನೋಡ್ರಿ ಸಾಮಾನು. ಬೆಳಗ್ಗೆಯಿಂದ ಅದೇ ಮಾಡ್ಲಾಗತ್ತೀನಿ ಇವತ್ತು, ತರದೇ ತರದು ತರದೇ ತರದು ನೋಡ್ರಿ. Hi everyone, welcome back to my channel. ಇವತ್ತು ಶುಕ್ರವಾರ. ಶುಕ್ರವಾರ ಅಂದರೆ ನೋಡ್ರಿ, ಮಕ್ಕಳು ಸ್ಕೂಲಿಗೆ ಹೋದರು. ನನಗೆ ವ್ಲಾಗ್ ಇನ್ನೂ ಒಂದೊಂದು ದಿವಸ ಹಾಕ್ಲಾಗತ್ತೀನಿ, ಒಂದೊಂದು ದಿವಸ ಸ್ಕಿಪ್ ಆಗ್ಲಾಗತ್ತದ. ಯಾಕಂದ್ರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಅವ. ಸೊ ಹಾಗಾಗಿ ನಾ ಮೊದಲೇ ಹೇಳಿದ್ನಲ್ಲ ನಿಮ್ಗೆ, ಲಾಸ್ಟ್ ಕೈ ಸ್ವಲ್ಪ ನೋವು ಆಗ್ಯದ ನನಗಂಥೇಳಿ. ಸೊ ಆ ಕೈಯಿಂದ ಒಂದು 5 ದಿವಸ ಫಿಸಿಯೋಥೆರಪಿ ಮಾಡಿಸ್ಕೊಂಡೆ. ಬಟ್ ಆದ್ರೂ ಸ್ವಲ್ಪ ಇನ್ನೂ ನೋವು ಹೋಗಿಲ್ಲ ನನಗೆ ಪೂರ್ತಿಯಾಗಿ. ಸೊ ಹಾಗಾಗಿ ಇನ್ನೂ ಸ್ವಲ್ಪ ಪೇನ್ ಅದ. ಒಂದೊಂದು ದಿವಸ ಮನಸ್ಸು ಸರಿ ಇರ್ತದೆ, ಒಂದೊಂದು ದಿವಸ ಸರಿ ಇರಲ್ಲ, ಆ ಕಡೆ ಎಲ್ಲ ಧ್ಯಾನ ಇರ್ತದೆ. ಹಾಗಾಗಿ ಒಂದೊಂದು ದಿವಸ ಸ್ಕಿಪ್ ಆಗ್ಲಾಗತ್ತದ. ಸೊ ಇಷ್ಟು ಈ ಥರ ಆಗ್ಯದ ಮನೆಯೆಲ್ಲ. ಏನ ಕ್ಲೀನ್ ಮಾಡಬೇಕು. ಮಕ್ಳು ಈಗಿನ ಸ್ಕೂಲಿಗೆ ಹೋದರು, ಎಕ್ಸಾಮ್ನು ಬಂದ್ವಲ್ರಿ ಈಗ. ನೆಕ್ಸ್ಟ್ ವೀಕ್ನಾಗ ಎಕ್ಸಾಮ್ ಅವರು. ಎಕ್ಸಾಮ್ ಮುಗಿದ್ಮೇಲೂ ಕಂಟಿನ್ಯೂ ಸ್ಕೂಲ್ ಅವ ಅಂತ. ಇನ್ನು ಹಾಲಿಡೇಸ್ ಇನ್ನ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ ಇನ್ನು. ಸೊ ಹಾಗಾಗಿ ನೋಡೋಣ ಬರ್ರಿ ಇವತ್ತು ಏನೇನು ಕೆಲಸ ಆಗ್ತದ. ಎಲ್ಲ ಭಾಳ ಅದ ಕೆಲಸ ಮಾಡೋದು. ಕೈ ಬ್ಯಾನಿ ಆಗಿದ್ರಿಂದ ನಾ ಒಟ್ಟು ಒಂದು ತಿಂಗಳಾಯ್ತು ಮನೆ ಕ್ಲೀನ್ ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ಸ್ವಲ್ಪ ಮನೆ ಕ್ಲೀನ್ ಮಾಡೋದು ಅದ, ಶಿವರಾತ್ರಿ ಬಂತಲ್ಲ. ಸೊ ನೋಡೋಣ ಏನೇನು ಆಗ್ತದಂತ. ಎಷ್ಟೆಷ್ಟು ಆಗ್ತದೋ ಅಷ್ಟೆಷ್ಟು ಸ್ವಲ್ಪ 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 ಮಾಡ್ಬೇಕಂತ ಅಂದ್ಕೊಂಡಿನಿ. ಯಾಕಂದ್ರೆ ಒಟ್ಟಿಗೆ ಅಂತ ನನಗೂ ಆಗಲಾಗ್ಯದ. ಗಣೇಶ ನೋಡ್ರಿ ನಮ್ಮ ಮನ್ಯಾಗ ಎಷ್ಟು ಚಲೋ ಕಾಣಿಸ್ತಾನಲ್ಲ. ಸೀರಿಯಲ್ ಎಲ್ಲ ಹಾಕಿ ಅವು ಲೈಟ್ಸ್ ಎಲ್ಲ ಹಾಕಿವಲ್ಲ, ಸೊ ಲೈಟ್ಸ್ಲಿಂದ ಚಲೋ ಅನಿಸ್ತಲ್ಲ. ಸೊ ನಮ್ಮ ಮಾವರ್ಲಿಂದನೂ ಭಾಳ ಇದು ಮಾಡ್ತೀವಿ ನಾವು, ಪೂಜಾ ಪಾಠ ಎಲ್ಲ ಭಾಳ ಮಾಡ್ತೀವಿ. ಅವ್ರಿಗೂ ಭಾಳ ಇಷ್ಟ, ನಮಗೂ ಭಾಳ ಇಷ್ಟ ಹಂಗಂಥೇಳಿ. ಸೊ ಇಷ್ಟು ಹೇಳ್ಕೊತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಇವತ್ತು ಮುಂದೆ ಏನೇನು ಆಗ್ತದೆ ನೋಡೋಣ. ಮಕ್ಕಳಿಗೆಲ್ಲ ಬೆಳಗ್ಗೆ ರೈಸ್ ಮಾಡಿ ಕಟ್ಟೀನಿ ಇವತ್ತು. ಸೊ ಹಿಂಗದ. ಇನ್ನು ನೋಡ್ರಿ, ಬಿಸಿಲೇ ಹತ್ತಲ್ಲ ನಮ್ಮ ಮನೆಗೆ. ಬಂದರೂ ಮಧ್ಯಾಹ್ನದ ಮೇಲೆ ಬಂದಿರ್ತದ, ಹಂಗಾಗಿ ಇಷ್ಟದ ಈಗ.
ಬಿಸಿಲು ಜಾಸ್ತಿ ಹತ್ತಲ್ಲ, ಮಧ್ಯಾಹ್ನದ ಮೇಲೆ ಬರ್ತದೆ ಬಿಸಿಲು. ಸೊ ಹಾಗಾಗಿ ಅಷ್ಟೊಂದು ಬೆಳಗ್ಗೆಲ್ಲ ತಣ್ಣಗಿರ್ತದೆ ಮನೆಯೆಲ್ಲ ಬ್ಯಾಸ್ಗೆ ಇದ್ರು. ಆದ್ರೆ ಮಧ್ಯಾಹ್ನ ಆದಮೇಲೆ ತಡ್ಕೊಳಕ್ಕಾಗಲ್ಲ, ಅಷ್ಟು ಸೆಕೆ ಆಗ್ಲಕತ್ತದ. ಬಟ್ ಹೇಳ್ದಂಗೆ ಊರಾಗ ಎಷ್ಟು ಅದನ್ನು ಗೊತ್ತಿಲ್ಲ, ಈ ಸೆಕೆ ಭಾಳ ಅದ ಅಂತ ಹೇಳ್ತಾರೆ ಮನ್ಯಾಗೆಲ್ಲ. ಬೆಂಗ್ಳೂರ್ಗೆ ಇನ್ನೊಂದು ಏನಂದ್ರೆ ನೀರಿನ ಪ್ರಾಬ್ಲಮ್ ಭಾಳ ಬರ್ಲಾಗತ್ತದ. ಸೊ ನೀರು ಎಲ್ಲರೂ ಕಡಿಮೆ ಯೂಸ್ ಮಾಡಿರಿ. ಕಡಿಮೆ ಅಂತಂದರೆ ಎಷ್ಟು ಅವಶ್ಯಕತೆ ಇರುತ್ತೋ ಅಷ್ಟಂತೂ ಬೇಕೇ ಬೇಕು. ಸೊ ಅನ್ವಾಂಟೆಡ್ ಎಲ್ಲ ಏನು ವೇಸ್ಟ್ ಮಾಡ್ತಿರ್ತಾರೆ ಮಕ್ಕಳಾಗಲಿ, ಟ್ಯಾಪ್ ಆನ್ ಮಾಡಿ ಕೈ ತೊಳ್ಕೊಳ್ಳೋದು, ಕಂಟಿನ್ಯೂಸ್ ಆಗಿ ಟ್ಯಾಪ್ ರನ್ನಿಂಗಲ್ಲೇ ಇಡೋದು. ಸೊ ಹಾಗಾಗಿ ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಬೇಕು ಆದಷ್ಟು. ಒಬ್ಬರಿಂದ ಆಗಲ್ಲ, ನಮ್ಮಲಿಂದ ಎಲ್ಲರೂ ಕೂಡಿ ಮಾಡಿದ್ರೆ ಎಲ್ಲ ಆಗ್ತದೆ. ಯಾಕಂದ್ರೆ ಮುಂದಿನ ನಮಗೆ ಹೋಗ್ತಾ ಹೋಗ್ತಾ ಕುಡಿಯೋ ನೀರು ಸಿಗಲಿಲ್ಲ ಅಂದ್ರೆ ಏನು ಮಾಡೋದು ಹೇಳ್ರಿ. ಹಾಗಾಗಿ ಸ್ವಲ್ಪ ನಾವೇ ಹುಷಾರಾಗಿರಬೇಕು. ನಮ್ಮ ಸಲುವಾಗಿ ನಾವು ಏನೇ ಮಾಡಿದ್ರು ನಮ್ಮ ಸಲುವಾಗಿ ಇರ್ತದೆ, ನಮ್ಮ ಫ್ಯೂಚರ್ ಸಲುವಾಗಿ ಇರ್ತದೆ. ಸೊ ಕೆಲಸ ಆಗಲ್ಲಾಗಿತ್ತಲ್ರಿ ನೋಡಿರಿ, ಇಷ್ಟು ಈ ಅವತಾರ ಆಗ್ಯದ ಫ್ರಿಜ್ಜಿಂದು. ಎಲ್ಲ ಕ್ಲೀನ್ ಮಾಡ್ಬೇಕು ಇವತ್ತು ಕುಂತು. ಹೆಂಗಂದ್ರೆ ಹಂಗೆ ಮಕ್ಕಳೆಲ್ಲ ತೊಗೊಂಡಾರ, ಹಾಗೆ ಇಟ್ಬಿಟ್ಟಾರ. ಎಲ್ಲ ರೀತಿಲಿಂದ ಕ್ಲೀನ್ ಮಾಡಬೇಕು, ಅಷ್ಟು ತೆಗೆದು ಕ್ಲೀನ್ ಮಾಡಿ ಹೊಂದಿಸಿಡ್ಬೇಕು. ಇವೆಲ್ಲ ನಾ ಫ್ರಿಜ್ನಾಗೆ ಇಡ್ತೀನಿ, ಯಾಕಂದ್ರೆ ಹೊರಗಿಟ್ರೆ ಜಲ್ದಿ ಹುಳ ಆತವ ಸುಮ್ಮನೆ ಅಂಥೇಳಿ. ಆಮೇಲೆ ಓಪನ್ ಇಡೋದು ಬೇಡ ಅಂಥೇಳಿ ಫ್ರಿಜ್ಜಲ್ಲೇ ಇಟ್ಕೊಂಡಿರ್ತೀನಿ ಒಂದು ಸೈಡ. ಸೊ ಈ ಅವತಾರ ಮಾಡಿಟ್ಟಾರ ನೋಡ್ರಿ ಮಕ್ಕಳು. ಸೊ ಈಗೆಲ್ಲ ಕುಂತು ಕ್ಲೀನ್ ಮಾಡ್ಬೇಕು ಈಗ. ಫ್ರಿಜ್ಜೆಲ್ಲ ಕ್ಲೀನ್ ಆಯ್ತು ನೋಡ್ರಿ. ಬೆಳಗ್ಗೆಯಿಂದ ಅದೇ ಮಾಡ್ಕೋತ ಕುಂತಿದ್ದ. ಈಗೇನಂದ್ರೆ ಬೆಳಗ್ಗೆ ಏನೇನು ಖಾಲಿ ಆಗ್ಯಾವ ಫ್ರಿಜ್ನಂದು ಎಲ್ಲ ಸಾಮಾನೆಲ್ಲ ನೋಟ್ ಮಾಡಿ ಇಟ್ಕೊಂಡಿನಿ. ಸೊ ತಿಂಗಳ ಸಾಮಾನು ತರಬೇಕಾದ್ರೆ ಒಂದು ಸರ್ತಿ ಎಲ್ಲ ಚೆಕ್ ಮಾಡಿ ಇಟ್ಕೋಬೇಕು, ಯಾಕಂದ್ರೆ ಅನ್ವಾಂಟೆಡ್ ತರೋದು ಹತ್ತಲ್ಲ ಲಿಸ್ಟ್ ಮಾಡಿಟ್ಕೊಂಡ್ರೆ. ಸೊ ಹಾಗೆ ಲಿಸ್ಟ್ ಮಾಡಿಕೊಂಡು ಸಾಮಾನು ತರ್ಲಿಕ್ಕೆ ಹೊಂಟೀನಿ ಈಗ. ಸೊ ಸಾಮಾನು ತರ್ತೀನಿ. ಮಕ್ಳು ಬರೋವರೆಗೂ ಬರಬೇಕಲ್ಲ ನಾವು ವಾಪಸ, ಹಾಗಾಗಿ ಬರ್ರಿ ಒಂದ್ಸಲ ಫ್ರಿಜ್ ತೋರಿಸ್ತೀನಿ ಹೆಂಗಾಗ್ಯದ ಅಂತ ಈಗ. ನೋಡ್ರಿ, ಇವೆಲ್ಲ ಎಸೆನ್ಸ್ ಅವ. ಯಾವಾಗೂ ರೆಗ್ಯುಲರಾಗಿ ಯೂಸ್ ಮಾಡಲ್ಲ ನಾ, ಯಾವಾಗಾರ ಒಂದ್ಸಲ ಯೂಸ್ ಮಾಡ್ತೀನಿ. ನಿಂಬೆಹಣ್ಣು ಒಂದಿಷ್ಟು ತಂದಿಟ್ಕೊಂಡಿನಿ. ಎಲ್ಲ ನಮ್ಮ ತಮ್ಮನ ಫಂಕ್ಷನ್ದಾಗ ತರಿಸಿವಿ ನಿಂಬೆಹಣ್ಣೆ ಅವ ಇವು. ಇದಿಷ್ಟು ಉಳ್ದದ. ಇದು ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ಬೇಕಂತ ಇಟ್ಟೀನಿ. ಸೊ ಇಷ್ಟು ಕ್ಲೀನ್ ಆಗ್ಯದ ಈಗ. ಅಡುಗೆ ಎಲ್ಲ ಮಾಡಿ ನಾ ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ ಫ್ರಿಜ್ನಾಗ. ಅವ್ರ ಮಕ್ಕಳೆಲ್ಲ ಸಣ್ಣವ್ರಿದ್ದಾಗ ಹಂಗೆ ಸ್ವಲ್ಪ ಮಾಡಿ ಇಟ್ಕೋತಿದ್ದೆ, ಬೆಳಗ್ಗೆ ಮಾಡಿದ ರಾತ್ರಿ, ಇಲ್ಲ ರಾತ್ರಿ ಮಾಡಿದ ಬೆಳಗ್ಗೆ ಅಂತ. ಈಗೆಲ್ಲ ಇಟ್ಕೊಳ್ಳಲಾಗಿನಿ. ಇದೊಂದು ಉಪ್ಪಿನಕಾಯಿ ಅದ, ಇದಕ್ಕೆ ಹೊರಗಿಟ್ರೆ ಎಲ್ಲ ಹಾಳಾಗತ್ತದ, ಇದು ಬೂರ್ಸ್ ಬಂದಂಗೆ ಆಲಾಗತ್ತದ. ಹಂಗಂಥೇಳಿ ಫ್ರಿಜ್ನಾಗ ಇಟ್ಟಿನಿ. ಇದು ಸ್ವಲ್ಪ ಬೆಲ್ಲ ಇಟ್ಟಿನಿ ಇದ್ರಾಗ.
ಬೆಲ್ಲ ಯಾಕೆ ಇಟ್ಟಿನಂದ್ರೆ ಅದು ಡ್ರೈ ಫ್ರೂಟ್ಸ್ ಮಾಡೋದ, ಅದ್ರ ಹಾಕ್ಬೇಕಂತೇಳಿ ಅದಿಷ್ಟು ಇಟ್ಬಿಟ್ಟಿನಿ. ಇವೆಲ್ಲ ಸಾಮಾನೆಲ್ಲ ಹೊರಗಿಟ್ರೆ ಹುಳ ಆತವ ಅಂಥೇಳಿ. ಆಮೇಲೆ ಪ್ಯಾಕೆಟ್ ಬಿಚ್ಚಿವು ಅಷ್ಟೇ ನಾ ಫ್ರಿಜ್ನಾಗ ಇಡ್ತೀನಿ, ಇಲ್ಲಾಂದ್ರೆ ಇಡಲ್ಲ. ಎಲ್ಲ ಬಾಕಿದೆಲ್ಲ ಹೊರಗೆ ಇಟ್ಟಿರ್ತೀನಿ. ಎಷ್ಟೆಲ್ಲ ಆಗ್ಯದ. ಇವೇನವ ಅಲ್ಲ, ಇವು ಬಾಕ್ಸ್ಗಳು ಐಕಿಯದ ತೊಗೊಂಡಿದ್ದೆ ನಾ, ಮೂರದ್ದು ಸೆಟ್ ಅದ ಇದು. ಸೊ ಭಾಳ ಯೂಸ್ಫುಲ್ ಅವ ಇವು, ಭಾಳ ಯೂಸ್ ಆಗ್ಯಾವ ನಂಗೆ. ಏನಂದ್ರೆ ಕರ್ಬೇವು ಈ ಖಾಲಿ ಅವ, ತೋರಿಸ್ತೀನಿ ನಿಮಗೆ. ಕರ್ಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಮೂರಕ್ಕೆ ಒಂದೊಂದು ಅಂಥೇಳಿ ತೊಗೊಂಡು ಇಟ್ಕೊಂಡಿನ ನಾ. ಸೊ ಭಾಳ ಯೂಸ್ ಆಗ್ಯಾವ ಅವು. ಇಷ್ಟೇ ನೋಡ್ರಿ. ಅದು ಹಿಂಡಿ ಅದ, ಆಗ ಯಾವುದಂದ್ರೆ ಕಾರಳ ಹಿಂಡಿ. ಭಾಳ ಯೂಸ್ ಮಾಡಲ್ಲ, ಹಾಗಾಗಿ ಅದನ್ನು ಫ್ರಿಜ್ನಾಗೆ ಇಟ್ಟಿನಿ. ಸುಮ್ಮನೆ ಮತ್ತೆ ಹೊರಗಿಟ್ರೆ ಇದಾಗಬಾರ್ದು, ಹಾಳಾಗಬಾರ್ದು, ಹುಳ ಅದಾಗಬಾರ್ದು ಅಂಥೇಳಿ. ಸೊ ತರಕಾರಿ ತರಬೇಕು, ಯಾಕಂದ್ರೆ ಕೈ ಹೇಳ್ದೆ ನಿಮಗೆ ಹೇಳ್ದಂಗೆ ಕೈ ಬ್ಯಾನ್ ಆಗಿತ್ತು ನಂದು, ಹಂಗಾಗಿ ತರಕಾರಿನೇ ತಂದಿಲ್ಲ ನಾನು. ಎಲ್ಲ ಮಮ್ಮಿನೇ ಅಡುಗೆ ಮಾಡ್ಕೊಂಬರ್ಲಾಗತ್ತಿಳು ಮನೇಲಿಂದ. ಸೊ ಇಷ್ಟ ಅದ. ಕ್ಲೀನ್ ಮಾಡಿ ನೋಡ್ರಿ ಇಷ್ಟು. ಸೊ ಮ್ಯಾಲಿಂದ್ರಾಗ ಮ್ಯಾಲಿಂದ ಎಲ್ಲ ಕ್ಲೀನ್ ಅದ. ಇವೇನವ ತೊಗರಿ ಅವ, ಇವು ನಮ್ಮ ಹೊಲದ್ಲಿಂದ ತಂದಿವು ತೊಗರಿ ಅವ. ಸೊ ಇದು ಪ್ಲಾಸ್ಟಿಕ್ನೇ ಹಾಕಿ ಇಟ್ಟಿನಿ, ಬಟ್ ಅದಕ್ಕೂ ಬಾಕ್ಸ್ಗಳು ತರವ. ಮೊದ್ಲಿದ್ದೀವು ಬಾಕ್ಸ್ ಎಲ್ಲ ಹಾಳದು ಗುಜರಾತ್ಲಿಂದ ಬರೋತ್ತಿಗೆಲ್ಲ. ಸೊ ಎಲ್ಲ ಕ್ಲೀನ್ ಮಾಡಿ ಇಟ್ಟಿನಿ, ಈಗ ಬಾಕ್ಸ್ ತಂದು ಹಾಕಿಡ್ಬೇಕು. ನೋಡಿದ್ರಲ್ರಿ ಎಷ್ಟು ಕ್ಲೀನ್ ಅನಿಸ್ತದ. ಸೊ ಹೆಂಗೂ ಯಾವಾಗಲೂ ಹಿಂಗೆ ಇರಬೇಕು. ಬಟ್ ನನ್ನ ಕೈ ಬ್ಯಾನ್ ಆಗಿದ್ರಿಂದ ನಾ ಏನೂ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಹಂಗೆ ಕುಂತಿತ್ತದು. ಸೊ ಚಲೋ ಹೋಗೋಣ ಈಗ ಸಾಮಾನು ತರ್ಲಕ್ಕೆ.
Later.
ಇಷ್ಟು ನಡೆದು ನೋಡ್ರಿ ಇವತ್ತು ಮನೆ ಕೆಲಸ ಎಲ್ಲ. ಸ್ವಲ್ಪ ಇವತ್ತು ಕೈ ಬ್ಯಾನಿ ಸ್ವಲ್ಪ ಕಡಿಮೆ ಅದ ಅಂಥೇಳಿ ಮಾಡ್ಲಾಗತ್ತೀನಿ. ಮಮ್ಮಿ ಅದೇ ಬೈಲಾಗತ್ತಾರ, ಇವತ್ತು ಸ್ವಲ್ಪ ಕಡಿಮೆ ಅದ ಅಂಥೇಳಿ ಮತ್ತೆ ಮಾಡಿ ಮತ್ತೆ ಹೆಚ್ಚು ಮಾಡ್ಕೋಬೇಡ, ಸ್ವಲ್ಪ ರಿಲ್ಯಾಕ್ಸ್ ಆಗಿ ಸ್ವಲ್ಪ ಸ್ವಲ್ಪ ಮಾಡ್ಕೋತ ಹೋಗು ಅಂಥೇಳಿ. ಹಾಗೆ ನಾನು ಸ್ವಲ್ಪ ಸ್ವಲ್ಪ ಮಾಡ್ಬೇಕಂತೇಳಿ ಮಾಡ್ಲಾಗತ್ತೀನಿ. ಆಮೇಲೆ ಸಮೃದ್ಧಿಗೆ ಇವತ್ತೇನಂದ್ರೆ ಪೂರಿ ತಿನ್ನಂಗಾಗ್ಯದಂತ ಹೇಳಿದ್ಲಕಿ, ಪೂರಿ ಮಾಡಮ್ಮ ಅಂತ. ಮಮ್ಮಿ ಬ್ಯಾಡ ಅಂದ್ಲು, ಎಲ್ಲಿ ನಾ ಮಾಡ್ತೀನಿ ಸರಿ ಅಂದ್ಲು, ಇಲ್ಲ ಬ್ಯಾಡಮ್ಮ ನಾ ಮಾಡ್ತೀನಿ ಅಂತ ಹೇಳಿ ಇವತ್ತು ಮಾಡ್ಲಾಗತ್ತೀನಿ. ಯಾಕಂದ್ರೆ ಸುಮ್ ಕುಂತ್ರ ಹಾಗೆ ಕುಂತಂಗೆ ಆಗ್ತದ, ಕೈ ಬ್ಯಾನಿ ಯಾವಾಗ ಕಮ್ಮಿ ಆಗ್ಬೇಕು, ನಾನು ನೋಡ್ಬೇಕಲ್ಲ ಮಾಡಿ ಮಾಡಿ ಅಂಥೇಳಿ ಹಾಗೆ ಇವತ್ತು ಅದು ಮಾಡತ್ತೀನಿ. ಚಲೋ ಆಮೇಲೆ ಸಿಗ್ತೀನಿ. ಮತ್ತೆ ಬಂದು ನಮ್ಮ ಮನೆಗೆ ಬಂದು ಒಂದು ಹಾಫ್ ಆನ್ ಅವರ್ನಾಗೆ ಬಂದವೆಲ್ಲ ಸಾಮಾನು. ಇಷ್ಟು ಸಾಮಾನು ತರ್ಸೀನಿ, ಎರಡು ಕಾಣ್ಲಾಗತ್ತಾವ. ಬಟ್ ಅದೇ ನೋಡ್ಕೊಂಡೆಲ್ಲ ಫ್ರಿಜ್ಜೆಲ್ಲ ಖಾಲಿ ಮಾಡಿ ಕ್ಲೀನ್ ಮಾಡ್ಕೊಂಡು ನೋಡ್ಕೊಂಡು ಹೋದಂಥೇಳಿ ಅನ್ವಾಂಟೆಡ್ ಏನು ತಂದಿಲ್ಲ, ಎಷ್ಟು ಬೇಕು ಅಷ್ಟೇ ಬಂದವ. ಸೊ ಹಿಂಗೆ ಮಾಡಿದ್ರೇ ಇದಾಗ್ತದ, ಇಲ್ಲಾಂದ್ರೆ ಸುಮ್ಮನೆ ಏನೋ ಒಂದು ತರ್ಲಕ್ಕೆ ಹೋಗಿರ್ತೀವಿ, ಮತ್ತೇನೋ ತೊಗೊಂಬಂದಿರ್ತೀವಿ. ನೋಡ್ಕೊಲಾರ್ದೆ ಹೋದ್ರೆ ಬೇಕಾಗಿದ್ದು ಬ್ಯಾಡಾಗಿದ್ದು ಎಲ್ಲ ಬಂದಿರ್ತಾವೆ ಹಾಗೆ, ಚಲೋ ಅದ ಚಲೋ ಅದ. ಆಮೇಲೆ ಇನ್ನೊಂದು ಏನಂದ್ರೆ ಅವರು ಟ್ರಿಕ್ ವ್ಯಾಪಾರ ಮಾಡೋರ್ದು ಆಫರ್ ಆಫರ್ ಅಂತ ಹಾಕಿರ್ತಾರೆ, ಬಟ್ ಅದು ನಮ್ಮ ಮೇಲೆ ಟೋಪಿ ಇರ್ತದೆ. ಆಫರ್ ಅಂದ್ರೆ ಏನೂ ಇರಲ್ಲ ಅದು, ಮತ್ತು ನಮ್ಮ ಮನೆಗೆ ನಮಗೆ ಬೇಕೇ ಆಗಿರಲ್ಲ, ಆದ್ರೂ ಆಫರ್ ಅದಂತೇಳಿ ತೊಗೊಂಬಂದಿರ್ತೀವಿ. ಸೊ ಅದೆಲ್ಲ ಬಿಟ್ಟಿನಿ ನೋಡ್ರಿ ನಾ. ಅದು ಯಾವುದು ಮೊದಲೆಲ್ಲ ನನಗೂ ಅನಿಸ್ತಿತ್ತು ಆಫರ್ನಾಗ ಅದ ತೊಗೊಳಮ್ಮ ಅಂತೇಳಿ. ಈಗೆಲ್ಲ ಆಫರ್ ಗೀಫರ್ ಏನು ಬೇಡ, ಎಷ್ಟು ಬೇಕು ಅಷ್ಟೇ ತಂದ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟದ. ಸುಮ್ಮನೆ ತಂದು ಮನ್ಯಾಗಿಟ್ಟು ಅದು ಯೂಸ್ ಆಗಲ್ಲ ಬಿಡಲ್ಲ, ಆಮೇಲೆ ಒಂದು ದಿವ್ಸ ಮತ್ತೆ ಹುಳ ಹತ್ತಿ ಮಾಡಿ ಡಸ್ಟ್ಬಿನ್ ಕೆಸೋದಕ್ಕಿಂತ ಏನು ಬೇಕು ಎಷ್ಟು ಬೇಕು ಅಷ್ಟೇ ಅಷ್ಟೇ ತರ್ಬೇಕಂಥೇಳಿ ಆಟ ಆಟೆ ತೊಗೊಂಡು ಹೊಂಟೀನಿ ಈಗೆಲ್ಲ. ಸೊ ಮನೇನು ನೀಟೆಲ್ಲ ಮಾಡಿ ಹೋಗಿದ್ದ, ಸಾಮಾನಿಗೆ ತರ್ಬೇಕಂಥೇಳಿ ಮಮ್ಮಿ ಬಂದಿದ್ರು ಜೊತೆಗೆ. ಸೊ ಇದು ಇಟ್ಕೊಳಕ್ಕೆ ಹೇಳ್ಯಾರ ನೋಡ್ರಿ, ನೆಕ್ ತೆಳಗೆ ಇದು ಟವಲ್ ಇಟ್ಕೊಂಡು ಇದು ಮಾಡ್ರಿ ಅಂತ ಹೇಳ್ಯಾರ. ಸೊ ಸ್ವಲ್ಪ ಏನು ನನಗೂ ಹಂಗಾಗಿ ಕಡಿಮೆ ಅನ್ಸ್ಲಾಗತ್ತದ ಏನೋ ಗೊತ್ತಿಲ್ಲ. ಎಕ್ಸಸೈಸ್ನು ಹೇಳ್ಯಾರ, ಒಂದೆರಡು ಸರ್ತಿ ಎಕ್ಸಸೈಸ್ ಮಾಡ್ಲಾಗತ್ತೀನಿ ಅಂಥೇಳಿ ನನಗೂ ಸ್ವಲ್ಪ ಪೇನ್ ಕಡಿಮೆ ಅನ್ಸೋದೇನೋ ಗೊತ್ತಿಲ್ಲ. ಟ್ಯಾಬ್ಲೆಟ್ ಒಂದು ಟ್ಯಾಬ್ಲೆಟ್ ಖಾಲಿ ಆಗ್ಯಾವ, ಇನ್ನೊಂದು ಟ್ಯಾಬ್ಲೆಟ್ ಅದ, ಅದು ತೋಲಗತ್ತೀನಿ. ನೋಡಮ್ ಬ್ಯಾನಿ ಕಮ್ಮಿ ಆದ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟದ ನನಗೂ. ಮನೆಗೆ ಎಷ್ಟು ತಂದರೂ ಮುಗಿಯಲ್ಲ ನೋಡ್ರಿ ಸಾಮಾನು. ಬೆಳಗ್ಗೆಯಿಂದ ಅದೇ ಮಾಡ್ಲಾಗತ್ತೀನಿ ಇವತ್ತು, ತರದೇ ತರದು ತರದೇ ತರದು ನೋಡ್ರಿ.
ಮಮ್ಮಿ ರಾಯಲ್ ಮಾರ್ಟಿಗೆ ನನ್ನ ಕರ್ಕೊಂಡು
ತರಕಾರಿ ತಂದೀನಿ, ಮಮ್ಮಿಗೆ ಸೋಸ್ಲಕ್ಕೆ ಹಚ್ಚಿನಿ, ನಾ ಸುಮ್ಮ ಕುಂತ್ಬಿಟ್ಟಿನಿ ಇಲ್ಲಿ ಬಾಜು.
ರಾಯಲ್ ಮಾರ್ಟಿಗೆ ನಾನು ಕರ್ಕೊಂಡು ಹೋಗಿ ಅಂತ ಹೇಳಿದೆ ತಾನೆ?
ಶ್ರೇಯಸ್ ಒಂದು ಹಾಲ್ ಟಿಕೆಟ್ ಬಂದು ನೋಡ್ರಿ, ಅದಕ್ಕೆ ಎಕ್ಸಾಮ್ದು, ಅದಕ್ಕೆ ಎಷ್ಟು ರಿಲ್ಯಾಕ್ಸ್ ಆಗ್ಯಾರ ಸಾಹೇಬ್ರು ಅಲ್ಲ.
ಅಲ್ಲ, ಅದೇ ಬುಕ್ಸ್ ತೆಗೆದೆ ಇಲ್ಲಿ ಒಂದು ಕೂತೆ.
ಹಾಂ ಆಯ್ತು, ಇವಾಗ ಈಗ ಚಹಾ ಕುಡ್ದೇವು ನೋಡ್ರಿ. ಚಹಾ ಆಯಿತು, ಅದೇ ಬಿಲ್ ನೋಡ್ಲಾಗತ್ತಿದೆ ಏಟಾಗ್ಯದಂತ. ಯಾಕರೆ ಬರ್ತದಪ್ಪ ಫಸ್ಟ್ ಅನ್ನಂಗೆ ಆಗ್ಬಿಡ್ತದ ಈಗೆಲ್ಲ. ಅಲ್ಲಿ ಮ್ಯಾಲೆಲ್ಲ ಲಿಸ್ಟ್ ಅದ, ಅದು ನೋಡೋದು, ಅದು ನೋಡಿ ಅವೆಲ್ಲ ಸಾಮಾನು ತೆಗೆದು
ನಂಗೆ ಓದ್ತೀನಿ.
ಕರೆಕ್ಟಾಗಿ ನೋಡಿ ಎಲ್ಲ ಸಾಮಾನು ಬಂದಾವಿಲ್ಲ ಹಾಕಿರ್ತಾರ ಅವರು, ಅದನ್ನು ಸುಮ್ಮ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳೋದು. ಬೈ ಮಿಸ್ಟೇಕಾಗಿ ಏನಾದರೂ ಮಿಸ್ ಆಗಿದ್ರ.
ಅಮ್ಮ 11 ಇಕ್ಲೇರ್ಸ್ ತಂದಿದ್ದೆ ಎಲ್ಲ 11ರಿಂದ 10 ಖಾಲಿ ಮಾಡಿದೆ.
ಎಲ್ಲಿಂದ ಅವು ತಂದಿರೋದು ಚಾಕ್ಲೇಟ್?
ನನ್ನ ಫ್ರೆಂಡ್ ಬರ್ಡೇ ಇತ್ತು.
ಸ್ಕೂಲಿಂದ ಇಷ್ಟಿಷ್ಟು ತಂದಿದ್ದ, ಇಷ್ಟಿಷ್ಟು.
ಫುಲ್ ಆಯ್ತಾ ವೆಜಿಟೇಬಲ್ ಬಾಕ್ಸ?
ಫುಲ್ ಆಯ್ತು ನೋಡಿ.
ಟೊಮೆಟೊ ಇಡಬಾರ್ದು ಅಂತಾರ, ಒಳಗೆ ಹೊರಗೆ ಇಡಮ್ ಫ್ರಿಜ್ನಾಗ. ಎಲ್ಲ ತರಕಾರಿ ಫುಲ್ ಆಯ್ತು. ಗೆಣಸು ಒಂದೆರಡು ಕುದಿಸ್ಕೊಲೇನು ಅಂತೀನಿ ಈಗ. ಪಾಲಕ್ ಸಾರು ಮಾಡ್ಲಾಗತ್ತೀನಿ ನೋಡ್ರಿ ಇವತ್ತು. ಭಾಳ ದಿವಸ ಆಗಿತ್ತು ಪಾಲಕ್ ಸಾರೇ ಮಾಡಿರಲಿಲ್ಲ, ಇವತ್ತು ತಂದೀವಲ್ಲ, ಸೊ ಫ್ರೆಶ್ ಚಲೋ ಸಿಕ್ಕ ಪಾಲಕ, ಹಾಗಾಗಿ ಪಾಲಕ್ ಸಾರು ಮಾಡ್ಲಾಗತ್ತೀನಿ. ಆ ಟೊಮೆಟೊ ಹಾಕ್ಬಾರ್ದು ಅಂತಾರ, ಹಳ್ಳ ಆತವಂತ ಹೊಟ್ಯಾಗ, ಹಾಗಾಗಿ ಹುಣಸಿ ಹುಳಿನೇ ಹಾಕ್ತೀನಿ ಇದಕ್ಕೆ.
ಈಗ
ಹಾಂ ಹಾಂ
ಒಂದರಲ್ಲಿ ಮೆಣಸಿನ್ಕಾಯಿ, ಒಂದರಲ್ಲಿ ಕರಿಬೇವು, ಒಂದರಲ್ಲಿ ಕೊತ್ತಂಬರಿ, ಮೂರು ಬಾಕ್ಸಿಗೆ ಹಾಕೀನಿ.
ಹ್ಞೂ ಅದೇ ಆಯ್ತು ಆಯ್ತು ಆಯ್ತು, ಇಟ್ಬಿಡು ಒಳಗೆ.
ಕವರಲ್ಲಿ ಕಟ್ಟಿಲ್ಲ, ಒಳಗಿಡ್ತೀನಿ.
ಮಮ್ಮಿ ಇದ್ರೆ ಇಷ್ಟು ಹೆಲ್ಪ್ ಆತದ ನೋಡ್ರಿ, ಎಲ್ಲ ಸೋಸ್ ಇಡ್ತಾಳ ಒಟ್ಟು. ತರಕಾರಿ ಸೋಸೋ ಟೆನ್ಷನ್ ಇರಲ್ಲ ನಮ್ಮ ಮಮ್ಮಿ ಇಲ್ಲಿದ್ಲಂದ್ರೆ. ಅವ್ರ ಮನ್ಯಾಗ ಇದ್ಲಂದ್ರೆ ನಾನೇ ಸೋಸ್ಕೋಬೇಕಾತ. ಇವಿಷ್ಟು ಟೆಂಗ್ ಅವ ಇವು ದೇವ್ರಿಗೆ ಹೊಡೆದಿವು. ಇವು ಟೆಂಗೆಲ್ಲ ತೆಗೆದು ಇವು ಚಟ್ನಿ ಮಾಡ್ತೀನಿ ಈಗ. ಆಮೇಲೆ ಮತ್ತೆ ನಿನಗೆ ಕರಿತೀನಪ್ಪ ಮ್ಯಾಲೆ ಕೊಡ್ಲಕ್ ನಾ. ಏನು ಶ್ರೇಯಸ್ ಎಲ್ಲ ಲಿಸ್ಟ್ ನೋಡ್ಲಗತ್ತನ, ಮಮ್ಮಿ ಎಲ್ಲ ತೆಗೆದು ತೆಗೆದು ಕೊಡ್ಲಗತ್ತಾಳ, ಈಕಿ ಒಯ್ದು ಒಳಗೆ ಇಡ್ಲಗತ್ತಾಳ.
ಎರಡು ಪ್ಯಾಕೆಟ್ ಇದೆ.
ಏನಾಯ್ತು?
ಶೇಂಗಾ, ಬೆಲ್ಲ.
ಅದೇನು?
ಬೆಲ್ಲ, ಬೆಲ್ಲ ಪೌಡ್ರ,
ಪೌಡ್ರ್ ಬೆಲ್ಲ.
ಜಾಗರಿ ಪೌಡ್ರ್ ಅಂತ ಇರ್ತದೆ ನೋಡಿ.
ಏನೋ ಅಯ್ಯ, ಇದು ಒಂದು ತಳಗರ ಇರುತ್ತೆ, ಮೇಲಾರ ಇರುತ್ತೆ.
ಫಸ್ಟಲ್ಲಿ ಕೆಳಗಿರೋವೆಲ್ಲ ಫಸ್ಟಿಗೆ ಬಂದಿರ್ತಾವ ನೋಡಿ, ಇಲ್ಲಿ ಮೇಲೆ ಇರುತ್ತೆ ನೋಡಿ, ಇಲ್ಲಿ ಮೇಲೆ ಇರ್ತದಲ್ಲ.
ಜಾಗ್ರಿ ಜಾಗ್ರಿ ಜಾಗ್ರಿ.
ಹಾಂ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care and bye bye.